ಅವ್ರದ್ದು ಸಲಹೆ ಬೇಕಲ್ಲ ಅವ್ರ ಸಲಹೆ ಬಂದಾಗ ನೋಡ್ರಿ ಅವ್ರು ಏನು ಹೆಂಗೆ ಏನು ಮಾಡ್ತಾರೆ ಅದಕ್ಕೆ ಮುಂದಿನ ಹೆಚ್ಚು ಸ್ವಲ್ಪ ಪವರ್ ಸೇವಿಂಗ್ ನಿಮಗೆ ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಏನೋ ಮಾತಾಡೋದು ಎರಡು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗೋದು ಅದು ಆಗುತ್ತೆ ಸರ್ ಈಗ ಅದ್ರ ಬಗ್ಗೆ ಹೇಳಿ ಹೇಳು ಮುಖ್ಯಮಂತ್ರಿ ಹೇಳಿದ್ದಾರೆ ಡಿ ಸಿ ಎಂ ಅವರು ಹೇಳಿದ್ದಾರೆ ಎಲ್ಲ ಹಿರಿಯ ಅದೇ ರಾಜಕಾರಣಿಗಳು ಹೇಳಿದ್ದಾರೆ ಅದು ಮುಗಿತಾಯ್ ಕ್ರಾಂತಿ ಏನು ಆಗಲ್ಲ ಸರ್ ಕ್ರಾಂತಿ ಆಗೋದು ಪ್ರಶ್ನೆ ಎಲ್ಲ ಮುಗಿದದ್ದೆ ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಪ್ರಶ್ನೆ ಬ್ಯಾಂಕ್ ಅವ್ರಿಗೆಲ್ಲ ಮಾಡೋರಲ್ಲ ಮತ್ತೆ ಯಾರು ಸೋಲಾಕ ಮಾಡ್ತಾರೆ ಅವರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಮಾಡೋಕ್ಕೆಲ್ಲರೂ ಮಾಡೋರ ಇವರು ಮಾಡಾರ ಇವರು ನೀನು ಎಲ್ಲಿ ಮಾಡ್ಯಾರ ಗೊತ್ತಿದ್ರಲ್ಲೇ ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ

ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್ ಈಗ ಅಂದ್ರೆ ಅವ್ರು ಯಾವ ಕಡೆ ಇದಾರೆ ಅನ್ಸರ್ ಅವರು ಎಲೆಕ್ಟ್ರಿಕ್ಸ್ ಸೊಸೈಟಿಗೆ ಇದನ್ನ ಮಾಡಿದಾರೆ ಯಾರು ಯಾರು ಫಸ್ಟ್ ಅವರು ಅವ್ರ ಅವ್ರ ಅಂದಾಗ ನಾವು ಜೊತೆ ಕೈಯ ಈಗ ಅವ್ರ ಸಲ ಬೇಕಲ್ಲ ಅದಕ್ಕೆ ಅಂದರೆ ತಾವು ಜೊಲೆಯವರು ಒಂದೇ ಇದ್ದೀರಿ ಸರ್ ಉಳಿದವರೆಲ್ಲ ಬೇರೆ ಅಂತ ಏನಿಲ್ಲ ಎಲ್ಲರೂ ಎಲ್ಲರೂ ರಾಜಕೀಯಲ್ಲಿ ಹೇಳೋಕ್ಕಾಗಲ್ಲ ಎಲ್ಲ ಒಂದು ಸಮುದಾಯ ಒಂದು ಕಡೆ ಇಲ್ಲೂ ಇರುವಂಥ ಇತಿಹಾಸ ಇಲ್ಲ ಒಂದು ಧರ್ಮ ಕೂಡ ಇರೋಕ್ಕಾಗಲ್ಲ ಎಲ್ಲ ಬೇರೆ ಬೇರೆ ಇರ್ತಾರೆ ಇಲ್ಲಿ ಬೇ ಹೆಚ್ಚು ಒಂದೊಂದು ಚುನೇಲಿ ಒಂದು ಕಡೆ ಇರ್ತಾರೆ ಚುನಾವಣೆ ಅಷ್ಟೇ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್ ಸೀಮಿತ ಡಿ ಸಿ ಸಿ ಬ್ಯಾಂಕ್ ಒಂದ ರೀತಿ ಆಗುತ್ತೆ ಬೇರೆ ಎಲೆಕ್ಟ್ರಿಸಿಟಿ ಒಂದು ರೀತಿ ಬೇರೆ ಚುನಾವಣೆ ಅದು ಒಂದೊಂದು ರೀತಿ ಬೇರೆ ಸೊ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಆಗುತ್ತೆ ಸರ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ತಾವು ಸಾಂಗ್ ಸಿ ಎಮ್ ಇದನ್ನ ಸಿ ಎಮ್ ಅಂತೇಳಿ ಚರ್ಚೆ ಸರ್ ಲಕ್ಷ್ಮಣ ಸೌದಿಯವರು ಕೂಡ ತಮ್ಮ ಮನೆ ಸದ್ಯ ಹೋಗಿದ್ರು ಸರ್ ತಮ್ಮ ಸರ್